ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರ್ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸರ್ಕಾರ ಆರಂಭಿಸಿದ ಗೋವಿನ ಜೋಳ ಖರೀದಿ ಕೇಂದ್ರದಲ್ಲಿ ರೈತರು ಜಮೀನು ಖಾತೆ ಮತ್ತು ಆಧಾರ್ ಕಾರ್ಡ್ ತಂದು ನೋಂದಣಿ ಮಾಡಿಕೊಳ್ಳಬಹುದು.
ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ರೈತರ ಪರವಾಗಿ ತಡವಾಗಿ ಆದರೂ ಪ್ರಾರಂಭ. ನಮ್ಮ ಬಾದಾಮಿ ತಾಲೂಕಿನಲ್ಲಿ ಕೆರೂರಿನ ಪಿ ಕೆ ಪಿ ಎಸ್ ಇವತ್ತು ಅಧಿಕೃತವಾದ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ.
ಸರ್ಕಾರ ರೈತರ ಕಷ್ಟಕ್ಕೆ ಸ್ಪಂದಿಸಿ ಘೋಷಿಸಿದ ಗೋವಿನ ಜೋಳ ಬೆಂಬಲ ಬೆಲೆಯ ಸದುಪಯೋಗ ರೈತರು ಪಡೆದುಕೊಳ್ಳಬೇಕು ಎಂದು ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ಮಾಂತೇಶ ಹಟ್ಟಿ ಹೇಳಿದ್ದಾರೆ.
ಈಗ ಮೊದಲನೆಯ ಮೂರರಿಂದ ನಾಲ್ಕು ದಿವಸಗಳ ಅವಧಿಯಲ್ಲಿ ಎಂಟ್ರಿ ಫಸ್ಟ್ ಕಮ್ ಫಸ್ಟ್, ಯಾರು ಮೊದಲು ಬಂದಿರ್ತಾರ ಅವ್ರಿಗೆ ಮೊದಲೇ ಎಂಟ್ರಿ ಮಾಡ್ತಾರ.
ಕೆರೂರ್ ಪಟ್ಟಣದ ಗೋವಿನ ಜೋಳ ಖರೀದಿ ಕೇಂದ್ರಕ್ಕೆ ಬುಧವಾರ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು.
ಎಂಟ್ರಿ ಕಂಪ್ಯೂಟರ್ ಎಂಟ್ರಿ ಆದ ತಕ್ಷಣ ನಿಮ್ಮ ಆಧಾರ, ನಿಮ್ಮ ಉತ್ತಾರ ಅದನ್ನ ಎಂಟ್ರಿ ಮಾಡ್ಕೋತಾರೆ.
ಒಂದು ಕ್ವಿಂಟಲ ಗೋವಿನ ಜೋಳಕ್ಕೆ ಎರಡು ಸಾವಿರದ ನಾನೂರು ರೂಪಾಯಿ ರಂತೆ ಬೆಂಬಲ ಬೆಲೆ ನೀಡಿ ಒಂದು ಖಾತೆಗೆ ಇಪ್ಪತ್ತು ಕ್ವಿಂಟಲ ಗೋವಿನ ಜೋಳ ಖರೀದಿಗೆ ಸರ್ಕಾರ ನಿರ್ಧಾರ ಮಾಡಿದೆ.
ಎಂಟ್ರಿ ಮಾಡ್ಕೊಂಡು ಮೂರು ದಿವಸಕ್ಕೆ ನಿಮ್ ಫೋನ್ ಹಚ್ಚುತ್ತಾರೆ. ಫೋನ್ ಹಚ್ಚಿಸಿದ ಮೇಲೆ ನೀವು ಶನಿವಾರ ಮೇಲೆ ಆಲ್ಮೋಸ್ಟ್ ಮಾಡ್ತಾರೆ.
ಕೆರೂರನಲ್ಲಿ ನೋಂದಣಿ ಪ್ರಕ್ರಿಯೆ ಆರಂಭವಾಗಿದೆ.
ಮಾಲ್ ತಂದು ಇಪ್ಪತ್ತು ದಿವಸಕ್ಕೆ, ಹದಿನೈದು ದಿವಸ ಮ್ಯಾಕ್ಸಿಮಮ್, ಹದಿನೈದು ದಿವಸಕ್ಕೆ
ನೋಂದಣಿ ಮಾಡಿಸಿದ ರೈತರಿಂದ ಶನಿವಾರ ಗೋವಿನ ಜೋಳ ಖರೀದಿ ನಡೆಯಲಿದೆ. ಶೇಕಡಾ ಹದಿನಾಲ್ಕು ತೇವಾಂಶ, ಶೇಕಡಾ ನಾಲ್ಕು ಪಾಯಿಂಟ್ ಐದು ಗುಣಮಟ್ಟತೆ ನಿಗದಿ ಮಾಡಲಾಗಿದೆ.
ರಿಜಿಸ್ಟ್ರೇಷನ್ ಮಾಡುವಂತ ವ್ಯವಸ್ಥೆ. ಯಾಕಂದ್ರೆ ರೈತರು
ಖರೀದಿ ಮಾಡಿದ ಹದಿನೈದು ರಿಂದ ಇಪ್ಪತ್ತು ದಿನಗಳ ಒಳಗಾಗಿ ರೈತರ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗಲಿದೆ ಎಂದು ಸರ್ಕಾರ ತಿಳಿಸಿದೆ.
ಬಗ್ಗೆ ರೈತರು ಬಂದು F I D, farmers identity ಆಧಾರ ಮತ್ತು ಅವರ ಉತ್ತಾರಗಳನ್ನು ಪಿ ಕೆ ಪಿ ಎಸ್ ಅಲ್ಲಿ ಬಂದು ತಮ್ಮ ಮೊದಲನೇ ಎಂಟ್ರಿಯನ್ನ, ಯಾರು ಮೊದಲನೇ ಎಂಟ್ರಿ ಅವರಿಗೆ ಮೊದಲನೇ ಸರ್ವಿಸ್ ಹಾಗೆ
ಬಾದಾಮಿ ತಾಲೂಕಿನಲ್ಲಿ ಇನ್ನೊಂದು ಖರೀದಿ ಕೇಂದ್ರ ತೆರೆಯುವಂತೆ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಲಾಗುತ್ತದೆ ಎಂದರು. ಇಪ್ಪತ್ತೈದು ಕ್ವಿಂಟಲ್ ಖರೀದಿಗೆ ರೈತ ಸಂಘ ಆಗ್ರಹ. ಧಾರವಾಡದಲ್ಲಿ ರೈತರಿಂದ ಇಪ್ಪತ್ತೈದು ಕ್ವಿಂಟಲ್ ಗೋವಿನ ಜೋಳ ಖರೀದಿ ಮಾಡಲಾಗುತ್ತಿದೆ. ಅದೇ ರೀತಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಖಾತೆಗೆ ಕನಿಷ್ಠ ಇಪ್ಪತ್ತೈದು ಕ್ವಿಂಟಲ್ ಬೆಳೆ ಖರೀದಿಸಬೇಕು ಎಂದು ರೈತ ಸಂಘದ ವಲಯದ ಅಧ್ಯಕ್ಷ ಗೋವಿಂದಪ್ಪ ಬೆಳಗಟ್ಟಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಈ ವೇಳೆ ಬದಾಮಿ ಎಪಿಎಂಸಿ ಸೆಕ್ರೆಟರಿ ರವಿ ರಾಠೋಡ್, ತಾಲೂಕು ರೈತ ಸಂಪರ್ಕ ಕೇಂದ್ರದ ತಾಲೂಕಾ ಅಧಿಕಾರಿ ಅಶೋಕ್ ತಿರಕನ್ನವರ್, ಕೆರೂರ್ ಆರ್ಎಸ್ಕೆ ಅಧಿಕಾರಿ ಆರ್ಎಸ್ ಗಣಿ, ಗೋವಿನ ಜೋಳ ಖರೀದಿ ಕೇಂದ್ರದ ಸಹ ವ್ಯವಸ್ಥಾಪಕ ವಿಜಯಕುಮಾರ್ ಕಣಕೇರಿಮಠ್, ಯುವ ರೈತ ಯಮನೂರ್ ಬನ್ನಿದಿನ್ನಿ ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಕ್ಕೆ ಐದು ಎಂಟ್ರಿ ಆಗಿದ್ದಾವೆ ಇವತ್ತು. ಗೊತ್ತ್ರಿ, ಅದು ರೈ ಬಹಳ ರೈತರು ಇರುವುದರಿಂದ ಸರ್ಕಾರ ತೀರ್ಮಾನ ಮಾಡ್ಕೊಂಡೈತಿ. ಈಗ ನಮ್ಮ ಬಾದಾಮಿ ತಾಲೂಕಿನಲ್ಲಿ ಕೆರೂರಿನ ಪಿ ಕೆ ಪಿ ಎಸ್ನಲ್ಲಿ ಇವತ್ತು ಅಧಿಕೃತವಾದ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಈಗ ಮೊದಲನೆಯ ಮೂರರಿಂದ ನಾಲ್ಕು ಪ್ರಾರಂಭವಾಗಿದೆ. ಜಿಲ್ಲಾಧಿಕಾರಿಗಳ ಸ್ವತಃ ಅವರೇ ಸಭೆಗಳನ್ನು ನಡೆಸಿ ರೈತರಿಗೆ ತೊಂದರೆ ಆಗದ ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಸಾಯಂಕಾಲ ರಾತ್ರಿ ಎಂಟು ಗಂಟೆವರೆಗೂ ಸಹ ಸಭೆಗಳನ್ನು ಮಾಡೋದರ ಜೊತೆಗೆ ನಿನ್ನೆ ಪ್ರಾರಂಭ ಮಾಡೋಕ್ಕೆ ಬಾದಾಮಿ ತಾಲೂಕಿಗೆ ಅವಕಾಶ ಕೊಟ್ಟರು. ನಿನ್ನೆ ಐದು ಎಂಟ್ರಿ ಆಗಿದ್ದಾವೆ. ಇವತ್ತು ಅಂದಾಜು ಬೆಳಗ್ಗೆಯಿಂದ ಎರಡು ಗಂಟೆ ಒಳಗಾಗಿ ಎಂಬತ್ತು ರಿಜಿಸ್ಟ್ರೇಷನ್ ಆಗಿದೆ. ಇವತ್ತಿನಿಂದ ಮೂರು ದಿವಸಗಳ ಕಾಲ ಸಂಪೂರ್ಣ ರಿಜಿಸ್ಟ್ರೇಷನ್ ಇರುತ್ತೆ. ಅಪ್ ಟು ಶನಿವಾರವರೆಗೂ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ರಿಜಿಸ್ಟ್ರೇಷನ್ ಇರುತ್ತೆ. ಶನಿವಾರ ದಿವಸ ಅಧಿಕೃತವಾದ ಖರೀದಿಯನ್ನು ಪ್ರಾರಂಭ ಮಾಡುವಂಥ ವ್ಯವಸ್ಥೆ ಆಗುತ್ತೆ. ಇಲ್ಲಿ ರೈತರು ದಯಮಾಡಿ ಗಮನಿಸಬೇಕಂದ್ರೆ ಎಲ್ಲರೂ ಹದಿನಾಲ್ಕು ಪರ್ಸೆಂಟ್ ಅಷ್ಟು ಇರಲೇಬೇಕು, ಅದಕ್ಕಿಂತ ಒಳಗಡೆ ಇರಲೇಬೇಕು. ಇನ್ನು ಏನು ಡ್ಯಾಮೇಜ್ ಡ್ಯಾಮೇಜ್ ಅಂದ್ರೆ ಕಾಳುಗಳು ಅವು ಕೆಟ್ಟೋಗಿರ್ತಾವ, ಕಪ್ಪಾಗಿರ್ತಾವ, ಎಲ್ಲ ರೈತರದ್ದು ಇರುತ್ತೆ. ಅದನ್ನು ಸಹ ಅದಕ್ಕೂ ಸಹ ನಾಲ್ಕು ಪಾಯಿಂಟ್ ಐದು ಒಳಗಡೆ ಇರಬೇಕು. ಆ ಖರೀದಿ ಆದ ಪ್ರಾರಂಭಕ್ಕೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಸರ್ಕಾರಗಳು ಏನು ನಿಗದಿ ಮಾಡಿದೆ, ಆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಗಳನ್ನ ನಿಮ್ಮ ಅಕೌಂಟ್ ಖಾತೆಗೆ ಕನಿಷ್ಠ ಹದಿನೈದು ದಿವಸಗಳ ಒಳಗಾಗಿ ಹದಿನೈದರಿಂದ ಅಕೌಂಟಬಿಲಿಟಿನೋ ಅಥವಾ ಟೆಕ್ನಿಕಲಿ ಪ್ರಾಬ್ಲಮ್ಸೋ ಎರರ್ ಹೆಚ್ಚು ಕಡಿಮೆ ಆದರೆ ಮತ್ತೆ ಐದು ದಿವಸಗಳ ಹೆಚ್ಚುವರಿಯನ್ನ ಇಪ್ಪತ್ತು ದಿವಸಗಳ ಒಳಗಾಗಿ ನೂರಕ್ಕೆ ನೂರರಷ್ಟು ಇಪ್ಪತ್ತು ದಿವಸಗಳ ಒಳಗಾಗಿ ನಿಮ್ಮ ಅಕೌಂಟಿಗೆ ಸಂಬಂಧಪಟ್ಟ ಪಿ ಕೆ ಪಿ ಎಸ್ ಮೂಲಕ ಕೊಡೋದಿಷ್ಟೇ. ನಾವೆಲ್ಲರೂ ರೈತರು, ನೀವು ರೈತರಾಗಿರೋದ್ರಿಂದ ರೈತರ ಪರವಾಗಿ ಸರ್ಕಾರಗಳು ಕೆಲಸ ಮಾಡಬೇಕಾಗಿರೋದ್ರಿಂದ, ರೈತರ ಪರವಾಗಿ ಅಧಿಕಾರಿಗಳು ಕೆಲಸ ಮಾಡಬೇಕಾಗಿರೋದ್ರಿಂದ ನಾವು ಅವರ ಅವರ ಜೊತೆಗೆ ಕೂಡ್ಕೊಂಡು ಕೆಲಸ ಮಾಡಿದ್ರೆ ನಮ್ಮ ರೈತರ ಮಾಲುಗಳಿಗೂ
ಆಯ್ತು ಆಯ್ತು ಒಂದು ಮೀಟಿಂಗ್ನಾಗ ಅದೀನಿ, ಕರ್ಕೊಂಡು ಹೋಗ್ರಿ ಟೀಚರ್ಗೆ ಹೇಳ್ರಿ. ಕೊಡ್ರಿ ಕೊಡ್ರಿ.
ಬದಾಮಿ ತಾಲೂಕಿನಲ್ಲಿ ಒಂದೇ ಕೇಂದ್ರ ಅಂತ ಹೇಳಿದಿರಿ.
ಹೇಳಿ.
ಈಗ ರೈತರು ಕಡ್ಡಾಯವಾಗಿ ನೋಂದಣಿ ಮಾಡಲೇಬೇಕಾ? ನೋಂದಣಿ ಮಾಡಲೇದ ರೈತರಿಗೆ ಏನಾರ ಅವಕಾಶ ಇರುತ್ತದೆ ಬೇರೆ?
ಇಲ್ಲ. ರೈತರ ನೋಂದಣಿ ಮಾಡಿದ್ರೆ ಮಾತ್ರ ಅದು ಅವಕಾಶ. ನೋಂದಣಿ ಮಾಡದೇ ಇರುವಂತಹ ರೈತರಿಗೆ ಇಲ್ಲಿ ಅವಕಾಶಗಳಿಲ್ಲ. ಅದು ಸರ್ಕಾರದ ಅಧಿಕೃತ ನಿಯಮ.
ಸರ, ಇದು
ತಾಲೂಕು
ನೋಂದಣಿ ಪ್ರಾರಂಭವಾಗಿದೆ
ವ್ಯಾಪ್ತಿ
ತಾಲೂಕಿನಲ್ಲಿ ಒಂದೇ ಕೇಂದ್ರ ಇರುವುದ ರೈತರು ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಅದನ್ನು ಯಾವ ರೀತಿಯಿಂದ ನಿಭಾಯಿಸಕ ಅಧಿಕಾರಿಗಳು ಇದು ಮಾಡಿದಾರಂತೆ?
ನೋಡಿ. ನೋಂದಣಿಯನ್ನ ಮಾಡಲಿಕ್ಕೆ ನಾವು ಈಗಾಗಲೇ ಆಧಾರ, ಫಸ್ಟ್ I D ಅವನ್ನೆಲ್ಲ ಹೇಳಿದ್ದೀವಿ. ಅದನ್ನ ತೆಗೆದುಕೊಂಡು ಬರಬೇಕು. ತೆಗೆದುಕೊಂಡು ಬಂದು ತಾವು ಸಹ ಇಲ್ಲಿ ಪಾಳೆ ಪ್ರಕಾರವಾಗಿ ನಿಂತುಕೊಂಡು ತಾವು ನೋಂದಣಿ ಮಾಡಬೇಕು. ನಿಮ್ಮ ನೋಂದಣಿ ಸಹ ಆನ್ಲೈನ್ ಅಲ್ಲಿ ಇರುತ್ತೆ. ಯಾವುದೇ ಮ್ಯಾನೇಜರ್ ಆಗಲಿ ಅವ್ರ ಸಂಬಂಧ ಮತ್ತೊಬ್ಬರ ಸಂಬಂಧ ಅಧಿಕಾರಿಗಳು ಬಂದವ್ರೆ ಅಂತೇಳಿ ಮುಂಚೆ ಸೇರಿಸುವಂತ ವ್ಯವಸ್ಥೆ ಇದ್ದಲ್ಲಿಯೂ ಸಹ ನಾವು ಅಧಿಕಾರಿಗಳನ್ನ ಕರೆದುಕೊಂಡು ಮತ್ತೆ ಈ ಪಿ ಕೆ ಪಿ ಎಸ್ಗೆ ಬರುವಂತ ವ್ಯವಸ್ಥೆಯನ್ನು ಮಾಡ್ತೇವೆ. ಶನಿವಾರ ಸಹ ನಾವು ಪ್ರಾ ಅಧಿಕೃತವಾಗಿ ಪ್ರಾರಂಭವಾದಾಗ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಇಲ್ಲಿಗೆ ಬರುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಅಲ್ಲ, ತಾಲೂಕಿನ ರೈತರಿಗೆ ಮೂರೇ ದಿನದಲ್ಲಿ ನೋಂದಣಿ ಆಗೋದು ಆಗ್ಬೋದಾ?
ಇದು ಫ್ಲೋ ಹಂಗೆ ಪ್ರಾರಂಭ ಇದ್ದೇ ಇರುತ್ತೆ, ಫ್ಲೋ ಇದ್ದೇ ಇರುತ್ತೆ ಪ್ರಾರಂಭ.
ಮುಂದುವರಿತದೆ ಮುಂದುವರಿತದೆ. ಆದ್ರೆ ನೋಂದಣಿ ಆದ ಮೂರು ದಿನಕ್ಕೆ ಖರೀದಿ ಇದು ಮಾಡಿ.
ನೋಂದ್ ನೋಂದಣಿ ದಿನಾಂಕ ನೋಂದಣಿ ದಿನಕ್ಕೆ ಇಷ್ಟೇ ದಿನ ಅಂತ ಸೀಮಿತ ಇದೆ ಅಂತ?
ಇಲ್ಲ.
ಇಲ್ಲ ಇಲ್ಲ, ನೋಂದಣಿಗೆ ಸೀಮಿತ ಇಲ್ಲ.
ಅದೇ ಅದೇ ಹೇಳಿ
ನೋಂದಣಿ ಯಾವಾಗ ಬೇಕಾದ್ರೂ ಮಾಡ್ತಾ ಇರಬೇಕು. ಆದ್ರೆ ಯಾರು ಮೊದಲೇ ಬಂದಿರ್ತಾರೆ ರೈತರು ಅವ್ರಿಗೆ ಮುಗಿಸ್ಕೊಂಡು ಬರ್ಬೇಕಲ್ಲ.
ಇನ್ನೊಂದ್ ಸರ, ಇದು ಇಡೀ ಜಿಲ್ಲಾದ ರೈತ ಬಂದ್
ಇಲ್ಲಿ ಈಗ ಈಗ ನಾವು ಅದಕ್ಕೇನೆ ಹೆಚ್ಚು ಕೇಂದ್ರಗಳನ್ನು ತೆರೀರಿ ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೇವೆ. ಮತ್ತೆ ಇವತ್ತು ಅಥವಾ ನಾಳೆ ನಾವು ಜಿಲ್ಲಾಧಿಕಾರಿಗಳಿಗೆ ಕೆಲವರು ಒಂದೇ ಜಿಲ್ಲೆಯಲ್ಲಿ ಪ್ರಾರಂಭವಾದ್ರೆ ಕಷ್ಟ ಆಗುತ್ತೆ, ಅದಕ್ಕೆ ಬೇರೆಗಳನ್ನು ಪ್ರಾರಂಭ ಮಾಡ್ರಿ ಅಂತೇಳಿ ನಾವು ಒತ್ತಾಯವನ್ನ.
ಸರ್, ಈಗ ರೈತರಲ್ಲಿ ಖಾಲಿ ಚೀಲದ ಗೊಂದಲ ಇದೆ, ಅದನ್ನು ಯಾವ ರೀತಿ ಅಧಿಕಾರಿಗಳು ಸರಿದೂಗಿಸ್ತಾರಂತೆ?
ಹ್ಮ್ ನೋಡಿ, ಖಾಲಿ ಚೀಲದ್ದು ಈಗಾಗಲೇ ನಾವು ಸ್ಪಷ್ಟಪಡಿಸಿದ್ದೇವೆ. ಫೆಡರೇಷನ್ ಇಂದ ಅಧಿಕೃತವಾದ ಮಾಹಿತಿ ಇಲ್ಲ. ಆದರೆ ರೈತರೇ ತಮ್ಮ ಚೀಲಗಳಲ್ಲಿ ತೆಗೆದುಕೊಂಡು ಬರುವಂತ ವ್ಯವಸ್ಥೆಯನ್ನ ಮಾಡಿದ್ರೆ ಅನುಕೂಲ ಆಗತ್ತೆ.
ಅದನ್ನ ಸ್ಪಷ್ಟವಾಗಿ ನಿಮಗೆ ಅವತ್ತು ಶನಿವಾರ ದಿವಸ ಸ್ಪಷ್ಟತೆಯನ್ನು ಮತ್ತೊಂದ್ಸರಿ ನೀಡ್ತೀವಿ.
ಸರ್, ಸರ್ಕಾರ ಮೊದಲು ಐದು ಕ್ವಿಂಟಲ್ ಸೀಮಿತ ಮಾಡಿತ್ತು, ಆಮೇಲೆ ಇಪ್ಪತ್ತು ಕ್ವಿಂಟಲ್ ಮಾಡಿದೆ.
ಹೌದು.
ಮತ್ತು ಧಾರವಾಡದಲ್ಲಿ ಇಪ್ಪತ್ತೈದು ಕ್ವಿಂಟಲ್ ಪಡಿತಾ ಇದ್ದಾರೆ ಅಂತೇಳಿ ಮಾಹಿತಿ ಇದೆ. ಅದನ್ನು ನಮ್ಮಲ್ಲಿಯೂ ಇಪ್ಪತ್ತೈದು ಕ್ವಿಂಟಲ್ ಪಡಿ ಅಂತ ರೈತರು ಒತ್ತಾಯ ಇದೆ. ಅದಕ್ಕೆ ತಾವು ಸರ್ಕಾರಕ್ಕೆ ಯಾವ ರೀತಿ ಒತ್ತಾಯ ಮಾಡ್ತಾರಂತ?
ಈಗ ಅಲ್ಲಿ ಅಧಿಕೃತವಾಗಿ Karnataka K M F Karnataka Milk Federation ಮೂಲಕ ಅವ್ರಿಗೆ ಕೊಟ್ಟಿದ್ದಾರೆ. ಧಾರವಾಡಕ್ಕೆ ಇಪ್ಪತ್ತೈದು ಕ್ವಿಂಟಲ್ ಧಾರವಾಡ ಮಟ್ಟ ತೆಗೆದುಕೊಂಡು ಹೋದ್ರೆ ನಮ್ಮ ರೈತನಿಗೆ ಲಾಸ್ ಆಗುತ್ತೆ. ನಾನೊಬ್ಬ ರೈತನಾಗಿ ಅದನ್ನು ವಿಚಾರ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಇಲ್ಲಿ ರೈತರಿಗೆ ಇಪ್ಪತ್ತು ಕ್ವಿಂಟಲ್ ಮಾಡಿದಲ್ಲ, ಅದನ್ನು ಹೆಚ್ಚುವರಿಯಾಗಿ ಇಪ್ಪತ್ತೈದು ಮಾಡ್ಬೇಕಂತ ಒತ್ತಾಯ ಕೇಳಿ ಬರ್ತಾ ಇದೆ.
ಅಲ್ಲ, ಅದನ್ನ ಮಾಡುವಂತ ಪ್ರಯತ್ನವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮಾಡ್ತೇವೆ. ಈಗ ಪ್ರತಿಯೊಬ್ಬ ರೈತರಿಗೂ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಗೋವಿನ ಜೋಳ ಮೆಕ್ಕೆಜೋಳ ಬೆಳೆದಿರೋದ್ರಿಂದ ಧಾರವಾಡ ಕೊಡೋರು ಹೋಗಿ ಇಲ್ಲಿಂದ ಇಪ್ಪತ್ತೈದು ಕೊಟ್ಟು ಬರ್ಬೋದು, ಅದಕ್ಕೇನು ಅಭ್ಯಂತರ ಇಲ್ಲ.
ಇಲ್ಲೇ ಮಾಡ್ಬೇಕು.
ಇಲ್ಲಿ ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ. ಈಗ ಇಲ್ಲಿ ನಮ್ಮ ಜಿಲ್ಲೆಯೊಳಗೆ ಎಲ್ಲರಿಗೂ ಅವಕಾಶ ಇರಬೇಕಾಗಿರೋದ್ರಿಂದ ಜಮಖಂಡಿ ಮತ್ತು